ಒಂದ್ ಕಡೆಯಲ್ಲಿ ನಟ ದರ್ಶನ್ ಅನ್ನ ತುಂಬಾ ಜನ ಭೇಟಿ ಆಗಿದ್ರು. ಈಗ ದರ್ಶನ್ ನನ್ನ ನೋಡಕ್ ಬರಬೇಡಿ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಇದೀಗ ರೇಣುಕಾಸ್ವಾಮಿ ನಿವಾಸಕ್ಕೆ ವಿನೋದ್ ರಾಜ್ ಭೇಟಿ ಕೊಟ್ಟಿದ್ದಾರೆ. chitradurga ದ ರೇಣುಕಾಸ್ವಾಮಿ ಭೀಕರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆಯೇ ಅವರ ನಿವಾಸಕ್ಕೆ, ರೇಣುಕಾಸ್ವಾಮಿ ನಿವಾಸಕ್ಕೆ ವಿನೋದ್ ರಾಜ್ ಭೇಟಿಯನ್ನ ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳಲಿದ್ದಾರೆ ವಿನೋದ್ ರಾಜ್. ಭೇಟಿ ಕೊಡ್ತಾ ಇದ್ದಾರೆ, ಈಗ ಹೋಗ್ತಾ ಇದ್ದಾರೆ ರೇಣುಕಾಸ್ವಾಮಿ ಕುಟುಂಬದವ್ರ ಜೊತೆಗೆ ಮಾತನಾಡಬೇಕು ಅಂತ. ಮೊನ್ನೆ ತಾನೇ ದರ್ಶನ್ ಭೇಟಿ ಕೂಡ ಆಗಿದ್ರು. ಆಮೇಲೆ ಬಹಳ ಭಾವುಕರಾಗಿದ್ರು ವಿನೋದ್ ರಾಜ್, ಕಣ್ಣೀರು ಹಾಕಿದ್ರು ದರ್ಶನ್ನ ಪರಿಸ್ಥಿತಿಯನ್ನ ನೋಡಿ. ಒಳ್ಳೆ ಮನುಷ್ಯ ಹಿಂಗಾಗ್ಬಿಡ್ತು ದರ್ಶನ್ಗೆ, ಮೃದು ಸ್ವಭಾವದವರು ದರ್ಶನ್, ಆದ್ರೆ ಹೀಗಾಗ್ಬಿಡ್ತು ಅಂತ ಕಣ್ಣೀರು ಹಾಕಿದ್ರು ವಿನೋದ್ ರಾಜ್. ದರ್ಶನ್ರನ್ನು ಕೂಡ ಭೇಟಿ ಆಗಿದ್ರು. ಸೊ ಇದೀಗ ರೇಣುಕಾಸ್ವಾಮಿ ನಿವಾಸಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಮೋಸ್ಟ್ಲಿ ತುಂಬಾ ಕಡಿಮೆ ಜನಗಳಲ್ಲಿ ವಿನೋದ್ ರಾಜ್ ಒಬ್ರು ರೇಣುಕಾಸ್ವಾಮಿ ಮನೆಗೆ ಹೋಗ್ತಾ ಇರೋರಲ್ಲಿ. ಯಾಕಂದ್ರೆ ತುಂಬಾ ಜನ ಸ್ಟಾರ್ಸು, ನಿರ್ದೇಶಕರು, ನಿರ್ಮಾಪಕರು, ಹೀರೋಯಿನ್ಸು, ಹೀರೋ ಇವರೆಲ್ಲ ದರ್ಶನ ನೋಡೋದಕ್ಕೆ ಬ್ಯಾಕ್ ಟು ಬ್ಯಾಕ್ ಹೋಗಿ ಬಂದು ಕಣ್ಣೀರು ಹಾಕಿದ್ದಿದೆ. ಬಟ್ ಅವರಿಗೆ ರೇಣುಕಾಸ್ವಾಮಿ ಮನೆಗೆ ಹೋಗ್ಬೇಕು ಅಂತ ಅನಿಸ್ಲಿಲ್ಲ. ಆದ್ರೆ ವಿನೋದ್ ರಾಜ್ ತುಂಬಾ ವಿಭಿನ್ನ ಅನಿಸ್ತಿದ್ದಾರೆ. ಎರಡು ಕಡೆನೂ ಭೇಟಿ ಕೊಡ್ತಾ ಇದ್ದಾರೆ ವಿನೋದ್ ರಾಜ್. ದರ್ಶನನ್ನ ಕೂಡ ಭೇಟಿ ಆಗಿದ್ರು, ಮಾತಾಡ್ಕೊಂಡು ಬಂದಿದ್ರು. ಇವತ್ತು chitradurga ಕ್ಕೆ ಹೋಗ್ತಾ ಇದ್ದಾರೆ ವಿನೋದ್ ರಾಜ್. ರೇಣುಕಾಸ್ವಾಮಿ ಕುಟುಂಬ ಕೂಡ ಸಂಕಷ್ಟದಲ್ಲಿದೆ, ನೋವಲ್ಲಿದೆ. ಈ ಸಂದರ್ಭದಲ್ಲಿ ಅವ್ರ ದುಃಖದಲ್ಲಿ ನಾವು ಕೂಡ ಭಾಗಿಯಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋಗ್ತಾ ಇದ್ದಾರೆ.